ಬೆಂಗಳೂರಿನಲ್ಲಿ IT ಉದ್ಯೋಗಿಗಳಿಗೆ 50 ಕೋಟಿ ವಂಚನೆಯಾಗಿದೆ. ಫ್ಲಾಟ್ ನೀಡುವುದಾಗಿ ಹಣ ಪಡೆದು ವಂಚಿಸಿದ ಆರೋಪ ಕೇಳಿಬಂದಿದೆ. ಬೆಂಗಳೂರಿನ IT ಉದ್ಯೋಗಿಗಳಿಗೆ 50 ಕೋಟಿ ವಂಚನೆಯಾಗಿರುವಂಥದ್ದು. ಫ್ಲಾಟ್ ಅನ್ನ ನೀಡೋದಾಗಿ ಹಣ ಪಡೆದು ವಂಚಿಸಿದ ಆರೋಪ ಕೇಳಿಬಂದಿರುವಂಥದ್ದು. ತಮಿಳುನಾಡು ಮೂಲದ ವಿವೇಕ್ ಕೇಸವನ್ನಿಂದ ಮೋಸ ಹೋಗಿದ್ದಾರೆ. IT ಉದ್ಯೋಗಿಗಳಿಂದ 15ರಿಂದ 25 ಲಕ್ಷ ವಸೂಲಿ ಮಾಡ್ತಾ ಇದ್ರು. ಬೆಂಗಳೂರಿನಲ್ಲಿ IT ಉದ್ಯೋಗಿಗಳಿಗೆ 50 ಕೋಟಿ ವಂಚನೆಯಾಗಿದೆ. ಫ್ಲಾಟ್ ನೀಡೋದಾಗಿ ಹಣ ಪಡ್ಕೊಂಡು ಆತ ವಂಚನೆಯನ್ನ ಮಾಡಿದ್ದಾನೆ. ತಮಿಳುನಾಡು ಮೂಲದ ವಿವೇಕ್ ಕೇಸವನ್ನಿಂದ ಮೋಸ ಹೋಗಿದ್ದಾರೆ. ಸುಮಾರು 50ಕ್ಕೂ 400 IT ಉದ್ಯೋಗಿಗಳಿಗೆ ವಂಚನೆಯನ್ನ ಮಾಡಿದ್ದಾನೆ ಈತ. ಇನ್ನು ತಮಿಳುನಾಡು ಮೂಲದ ವಿವೇಕ್ ಕೇಸವನ್ನಿಂದ ಮೋಸ ಹೋಗಿದ್ದಾನೆ. ಲೀಸ್ ಬಾಡಿಗೆ ಲೆಕ್ಕದಲ್ಲಿ ಫ್ಲಾಟ್ ನೀಡೋದಾಗಿ ಆತ ವಂಚನೆಯನ್ನ ಮಾಡ್ತಾ ಇದ್ದ. IT ಉದ್ಯೋಗಿಗಳಿಗೆ ಐಷಾರಾಮಿ ಫ್ಲಾಟ್ ಅನ್ನ ಕೊಡೋದಾಗಿ ಆತ ವಂಚನೆಯನ್ನ ಮಾಡ್ತಾ ಇದ್ದ. 100ಕ್ಕೂ ಹೆಚ್ಚು ಸಾಫ್ಟ್ವೇರ್ ಇಂಜಿನಿಯರ್ಗಳಿಂದ ಹಣ ಪಡ್ಕೊಂಡಿದ್ದ. ಲಕ್ಷಾಂತರ ರೂಪಾಯಿ ಹಣ ಪಡೆದು ವಂಚಿಸಿದ ವಿವೇಕ್ ಕೇಸವನ್. ಆರೋಪಿ ವಿವೇಕ್ ಕೇಸವನ್ ದುಬೈಗೆ ಎಸ್ಕೇಪ್ ಆಗಿರೋ ಸಾಧ್ಯತೆ ಇದೆ. ಮೋಸ ಹೋದ IT ಉದ್ಯೋಗಿಗಳಿಂದ ಪೊಲೀಸರಿಗೆ ದೂರು ದಾಖಲಾಗಿದೆ. ಎಲೆಕ್ಟ್ರಾನಿಕ್ ಸಿಟಿ ಠಾಣೆಗೆ ದೂರು ನೀಡಿರುವ ಉದ್ಯೋಗಿಗಳು ಪ್ರಕರಣವನ್ನ ದಾಖಲಿಸಿಕೊಂಡ ತನಿಖೆಯನ್ನ ಈಗಾಗಲೇ ಚುರುಕುಗೊಳಿಸಿದ್ದಾರೆ. ಎಲೆಕ್ಟ್ರಾನಿಕ್ ಸಿಟಿ ಠಾಣೆಗೆ ದೂರು ನೀಡಿದ IT ಉದ್ಯೋಗಿಗಳು ಈ ಪ್ರಕರಣವನ್ನ ದಾಖಲಿಸಿಕೊಂಡ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. IT ಉದ್ಯೋಗಿಗಳಿಗೆ ಐಷಾರಾಮಿ ಫ್ಲಾಟ್ ಅನ್ನ ಕೊಡಿಸ್ತೀನಿ ಅಂತ ಹೇಳಿ ಈತ ಮೋಸವನ್ನ ಮಾಡಿದ್ದಾನೆ. ಈಗ ದುಬೈಗೆ ಎಸ್ಕೇಪ್ ಆಗಿರುವಂಥದ್ದು.